ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ ಸ್ಯಾಂಡಲ್ವುಡ್ಗೆ ನಿಮಗೆಲ್ಲ ಸ್ವಾಗತ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಫಿನಾಲೆ ವಾರದಲ್ಲಿ ರೋಚಕವಾಗಿ ನಡೀತಿದ್ದ ಸರಣಿ ಟಾಸ್ಕ್ನಲ್ಲಿ ಈಗ ಫಿನಾಲೆ ಟಾಸ್ಕ್ ಅಂತಿಮ ಹಂತಕ್ಕೆ ಬಂದಿದೆ. ರಾಶಿಕಾ ಶೆಟ್ಟಿ ಹಾಗೂ ಕಾವ್ಯ ಅವರು ಅಂತಿಮ ಹಣಾಹಣಿನಲ್ಲಿ ಎದುರಾಗಿ ನಿಂತಿದ್ದಾರೆ. ನಿರ್ಣಾಯಕ ಟಾಸ್ಕಲ್ಲಿ ಬಿಲ್ಲೆ ಟಾಸ್ಕ್ ಆಟವನ್ನು ಬಿಗ್ ಬಾಸ್ ಕೊಟ್ಟಿದ್ದಾರೆ. ಕಾವ್ಯಗೆ ಹಳದಿ ಬಿಲ್ಲೆ, ರಾಶಿಕಾಗೆ ಹಸಿರು ಬಿಲ್ಲೆ. ಟಾಸ್ಕ್ಗೆ ಮುಂಚೆ ಕಾವ್ಯ ಅವರ ಆರು ಹಳದಿ ಬಿಲ್ಲೆ ಮೇಲ್ಮುಖವಾಗಿದ್ದರೆ ರಾಶಿಕಾ ಅವರ ಮೂರು ಹಸಿರು ಬಿಲ್ಲೆಗಳು ಮೇಲ್ಮುಖವಾಗಿ ಕಾಣಿಸ್ತಾ ಇದೆ. ಇದು ಅವರಿಗೆ ಎಷ್ಟು ಜನ ಸ್ಪರ್ಧಿಗಳು ವೋಟ್ ಮಾಡಿದ್ದಾರೆ ಅನ್ನೋದ್ರ ಮೇಲೆ ಇಟ್ಟಿರೋ ಹಾಗೆ ಕಾಣಿಸ್ತಾ ಇದೆ. ಟಾಸ್ಕ್ನ ರೂಲ್ಸ್ ಪ್ರಕಾರ ಪಟ್ಟಿ ಮೇಲೆ ಒಂದು ಬ್ಲಾಕಿಂದ ಇನ್ನೊಂದು ಬ್ಲಾಕ್ ನಡೀತಾ ಎದುರಾಳಿ ಬಣ್ಣದ ಬಿಲ್ಲೆ ಇದ್ರೆ ಅದನ್ನ ತಿರುಗಿಸಿ ತಮ್ಮ ಬಣ್ಣದ ಬಿಲ್ಲೆನ ಮೇಲ್ಮುಖವಾಗಿ ಕಾಣೋ ತರ ಇಡಬೇಕು. ಇಲ್ಲಿ ಪ್ರಾರಂಭದಲ್ಲಿ ಕಾವ್ಯ ಅವರು ಸರಿಯಾಗಿ ಹಸಿರಿರೋದನ್ನ ಹಳದಿ ಮಾಡ್ತಾ ಹೋಗಿದ್ದಾರೆ. ಪ್ರೋಮೋ ಪ್ರಕಾರ ಟಾಸ್ಕ್ನ ಕೊನೆ ಹಂತದಲ್ಲಿ ರಾಶಿಕಾ ಶೆಟ್ಟಿ ಅವರ ಹಸಿರು ಬಿಲ್ಲೆ ಹೆಚ್ಚು ಕಾಣಿಸ್ತಾ ಇದ್ದು, ಕಾವ್ಯ ಅವರು ರಾಶಿಕಾ ಶೆಟ್ಟಿ ಅವರಿಗೆ ಬಿಲ್ಲೆ ಸಿಗದ ಹಾಗೆ ಮಾಡೋಕೆ ಎಲ್ಲಾ ಬಿಲ್ಲೆಗಳನ್ನ ಕಲೆಕ್ಟ್ ಮಾಡ್ಕೋತಾ ಹೋಗಿದ್ದಾರೆ. ಧ್ರುವಂತ್ ಅವರು ಇಲ್ಲಿ ಸರಿಗೆ ಹೇಳ್ದ ಹಾಗೆ ಆ ರೀತಿ ಈಗಾಗಲೇ ಇಟ್ಟಿರೋ ಬಿಲ್ಲೆಗಳನ್ನ ನೀವು ಮೇಲ್ಮುಖವಾಗಿ ತಿರುಗಿಸೋಕೆ ಮಾತ್ರ ಅವಕಾಶ ಇದ್ದು ನೀವು ಅದನ್ನು ಎತ್ಕೊಳ್ಳುವ ಹಾಗೆ ಇಲ್ಲ. ಧ್ರುವಂತ್ ನ್ಯಾಯಯುತವಾಗಿ ಇಲ್ಲಿ ಕಾವ್ಯ ಅವರನ್ನು ಆಟದಲ್ಲಿ ಪ್ರೂವ್ ಮಾಡ್ಕೊಳ್ಳೋಕೆ ಬಿಡದೆ ಬ್ಲಾಕ್ ಮಾಡಿದ್ದಾರೆ. ಆದರೆ ಪ್ರೋಮೋನ ಗಮನ ಇಟ್ಟು ನೋಡಿದರೆ ರಾಶಿಕಾ ಅವರು ಕೂಡ ರೂಲ್ಸ್ ಬ್ರೇಕ್ ಮಾಡಿದಾರೇನೋ ಅಂತ ಅನಿಸುತ್ತೆ. ರಾಶಿಕಾ ಅವರು ಒಂದು ಬ್ಲಾಕ್ ಮೇಲೆ ಕೂತ್ಕೊಂಡು ಮತ್ತೊಂದು ಬ್ಲಾಕ್ಗೆ ಬಿಲ್ಲೆನ ಹಾಕ್ತಾ ಇದ್ದಾರೆ. ನಮ್ಮ ಪ್ರಕಾರ ಇದು ಕೂಡ ತಪ್ಪು ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ಪಟ್ಟಿ ಮೂಲಕ ನಡೆದು ಮುಂದಿನ ಬ್ಲಾಕ್ ತಲುಪಿದ ಮೇಲೆ ನೀವು ತಲುಪಿದ ಬ್ಲಾಕ್ನಲ್ಲಿ ಮಾತ್ರ ಬಿಲ್ಲೆ ಬದಲಾಯಿಸ್ಬೋದು, ಬೇರೆ ಬ್ಲಾಕ್ನ ಬಿಲ್ಲೆ ಬದಲಾಯಿಸೋ ಹಾಗಿಲ್ಲ. ಮೇಲ್ನೋಟಕ್ಕೆ ಇಲ್ಲಿ ಧ್ರುವಂತ್ ಸರಿಯಾದ ನಿರ್ಧಾರ ತಗೊಂಡಿದ್ದಾರೆ. ಕಾವ್ಯ ತಪ್ಪು ಮಾಡಿರೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಆದರೆ ರಾಶಿಕಾ ಅವರು ಕೂಡ ತಪ್ಪು ಮಾಡಿರೋ ಹಾಗೆ ಕಾಣಿಸ್ತಾ ಇದೆ. ಆದರೆ ಅದನ್ನ ಧ್ರುವಂತ್ ಗಮನಿಸಲಿಲ್ವಾ ಅನ್ನೋದು ಇಲ್ಲಿಯ ಪ್ರಶ್ನೆ. ನೋಡೋಣ, ಎಲ್ಲದಕ್ಕೂ ಎಪಿಸೋಡ್ನಲ್ಲಿ ಉತ್ತರ ಸಿಗಲಿದೆ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.